OmSakthi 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 ஒன்றாம் சக்தி மாலை சரணம் ஓம் சக்தியே.
Parasakthi, Parasakthi, Parasakthi.
ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರು ಅಮ್ಮ ನೀಡಿದ Irumudi, ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿಮಾಲೆ Irumudi.
ಇದೇ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ Irumudi ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ.
ಶಕ್ತಿಮಾಲೆ Irumudi ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ.
சக்தி மாலை சரணம் ஓம் சக்தியே.
Melmaruvathur Adiparasakthi SiddharPeedam ದಲ್ಲಿ ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ.
ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ.
அன்னை சரணம் அம்மா சரணம் ஓம் சக்தி அம்மா சரணம்.
ಸಾಕು ಎನ್ನುವ ಪದವೇ ಶ್ರೇಷ್ಠ. ಸಾಕು ಎಂದು ಎಲ್ಲರ ಮನಸಾರೆ ಹಾರೈಕೆ ಕೇಳಲು ಮಾಡಿರಿ ಅನ್ನದಾನ. ಸಾಕು ಎಂಬ ಭಾವನೆ ನಮ್ಮಲ್ಲಿ ಬೆಳೆಸಿಕೊಳ್ಳಲು ಶಕ್ತಿಮಾಲೆ ಧರಿಸೋಣ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
OmSakthi. ಕಾಲ ಪ್ರವಾಹವು ಶೀಘ್ರದಲ್ಲಿ ಸಾಗುವ ಹಾಗೆ ಕಾಲನೂ ಶೀಘ್ರದಲ್ಲಿ ಬರುತ್ತಲಿದ್ದಾನೆ. ಮನೆಗೆ ಸುರಕ್ಷತೆ ಅವಶ್ಯಕ. ಅನುಗ್ರಹ, ಶಿಸ್ತು ಇಲ್ಲದೆ ಹೋದರೆ ವಿಪತ್ತುಗಳು ಉಂಟಾಗುತ್ತದೆ. ವಿನಾಶಗಳು ಕುದಿಯಲು ಆರಂಭಿಸುವಾಗ ಧರ್ಮದಿಂದ, ಆಧ್ಯಾತ್ಮಿಕದಿಂದ ಮಾತ್ರ ತಣಿಸಲು ಸಾಧ್ಯ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.